Quick bits with Anoop Seelin. Anoop Seelin ಅವರ ಸ್ಟ್ರೆಂತ್ ಅಂಡ್ ವೀಕ್ನೆಸ್?
ಸ್ಟ್ರೆಂತು ಎರಡೂ ಒಂದೇ. ಏನದು, ಏನೋ ಮುಖದ ಮೇಲೆ ಮಾತಾಡ್ತೀನಿ ಅಂತಾರೆ, ಅದು ಸ್ಟ್ರೆಂತೂ ಅಷ್ಟೇ, ವೀಕ್ನೆಸ್ಸು ಅಷ್ಟೇ. ಒನ್ ಟೈಮಲ್ಲಿ ಅದನ್ನು ತಗೊಳ್ತಾ ಇದ್ರು, ಇವಾಗ ಹಿಂದೆ ಮಾತಾಡ್ಕೊಳ್ತಾರೆ, ಏನು ಇವ್ರು ಹಿಂಗೆ ಅಂತ. ಎರಡೂ ಅದೇ, ಸ್ಟ್ರೆಂತ್ ಅದೇ, ವೀಕ್ನೆಸ್ ಅದೇ.
ಸಂಗೀತ ನಿರ್ದೇಶನವನ್ನು ಪ್ರೊಫೆಷನ್ ಆಗಿ ತಗೋಬೇಕು ಅಂತ ಮೊದಲ ಬಾರಿ ಅನ್ಸಿದ್ದು ಯಾವಾಗ?
ಪ್ರೇಮಲೋಕ ಸಿನಿಮಾ ನೋಡಿದಾಗ.
ಒಂದೊಮ್ಮೆ ಮ್ಯೂಸಿಕ್ ಡೈರೆಕ್ಟರ್ ಆಗದೆ ಇದ್ದಿದ್ರೆ ಯಾವ ಕ್ಷೇತ್ರದಲ್ಲಿ ಇರ್ತಾ ಇದ್ರಿ?
ಯಾವ ಕ್ಷೇತ್ರದಲ್ಲೂ ಇರ್ತಿಲ್ಲ, ಯಾಕಂದ್ರೆ ಅರಿವಿದ್ದಾಗಿಂದ ಬರೀ ಮ್ಯೂಸಿಕ್ಕೇ ಇರೋದು. ಬಟ್ ಹಂಗೂ ಅಂದ್ಕೊಂಡ್ರೆ ಲಾ ಓದಿದ್ದೀನಿ, ಲಾಯರ್ ಆಗಿರ್ತಿದ್ದೆ.
ಅನೂಪ್ ಅವರಿಗೆ ತುಂಬಾ ಕೋಪ ಬರೋದು ಯಾವ ವಿಷಯಕ್ಕೆ?
ಕೋಪ ಬರೋದೇನಂದ್ರೆ ಅದೇ ಕೆಲಸ ಸರಿಯಾಗಿ ಆಗ್ದಲ್ಲೇ ಇದ್ದಾಗ, ಅಂದ್ರೆ ನಾವೇನೋ ಅನ್ಕೊಂಡಿರ್ತೀವಿ, ಅದಾಗ್ದಲ್ಲೇ ಇದ್ದಾಗ, ಸಿನಿಮಾ ವಿಷಯ ಬಂದಾಗ.
ಶಾಸ್ತ್ರೀಯ ಸಂಗೀತದಲ್ಲಿ ನಿಮ್ಮ ನೆಚ್ಚಿನ ರಾಗಗಳು?
ಸಿಂಧು ಭೈರವಿ, ಹಿಂದೋಳ, ಮೋಹನ ತುಂಬ ಇದೆ.
ತುಂಬಾ ಇನ್ಸ್ಪೈರ್ ಮಾಡಿದ music composers?
Any time, all time Hamsalekha sir.
ಹಿನ್ನೆಲೆ ಸಂಗೀತ ತುಂಬಾ ಇಷ್ಟಪಟ್ಟ 3 ಕನ್ನಡ ಸಿನಿಮಾಗಳನ್ನ ಹೆಸರಿಸಿ, ನಿಮ್ಮ ಸಿನಿಮಾಗಳನ್ನ ಹೊರತುಪಡಿಸಿ.
Om, Sipayi, Golibar.
ನಿಮ್ಮ ಫೇವ್ರೇಟ್ ಹಿನ್ನೆಲೆ ಗಾಯಕ ಹಾಗೂ ಹಿನ್ನೆಲೆ ಗಾಯಕಿ?
All time, any time SPB sir.
ಗಾಯಕಿ?
ಗಾಯಕಿ ಚಿತ್ರಮ್ಮ.
ನೀವು ಕಂಪೋಸ್ ಮಾಡಿದ ವೈಯಕ್ತಿಕವಾಗಿ ನೀವು ತುಂಬಾ ಇಷ್ಟಪಟ್ಟ ನಿಮ್ಮ 3 ಹಾಡುಗಳು?
ಎಲ್ಲೆಲ್ಲೋ ಓಡುವ ಮನಸ್ಸೆ, ಆಮೇಲೆ ಇತ್ತೀಚೆಗೆ ಬಂದಂಥ ಮಾನ್ಸೂನ್ ರಾಗ, ಆಮೇಲೆ ಒಪ್ಕೊಂಬಿಟ್ಲು ಕಡ್ಲ.
ಲೈಫ್ ಬಗ್ಗೆ ನಿಮ್ಮ ಪರ್ಸೆಪ್ಷನ್?
ಎಂಜಾಯ್.